ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾ. ಅದ್ವೈತ ತತ್ವ ಎಂದರೆ ಎರಡಲ್ಲದ್ದು, ಇರುವುದು ಒಂದೇ ಆತ್ಮಚೈತನ್ಯ. ಅದು ಬೇರೆ ಬೇರೆ ರೂಪದಿಂದ ವ್ಯಕ್ತವಾಗುತ್ತದೆ. ಇದನ್ನು ನಾವು ಈಗ ಉದಾಹರಣೆ ಮೂಲಕ ನೋಡೋಣ. ಹೇಗೆ ವಿದ್ಯುತ್ ಶಕ್ತಿ ಒಂದೇ ಇದ್ದು ಬೇರೆ ಬೇರೆ ರೂಪಗಳಲ್ಲಿ ವ್ಯಕ್ತವಾಗುತ್ತದೆಯೋ, ಉದಾಹರಣೆಗೆ ಟಿವಿ, ಫ್ರಿಡ್ಜ್, ಫ್ಯಾನ್, ಲೈಟ್ ಇತ್ಯಾದಿ. ಹಾಗೆಯೇ ಏಕಂ ಸತ್ ವಿಪ್ರ ಬಹುಧಾ ವದಂತಿ ಎಂಬಂತೆ ಎಲ್ಲದಕ್ಕೂ ಆಧಾರವಾಗಿರುವ ನಮ್ಮ ಸ್ವರೂಪವೇ ಆ ನಿರ್ಗುಣ ಬ್ರಹ್ಮನು. ಬೇರೆ ಬೇರೆ ರೂಪಗಳಲ್ಲಿ ದೇವತೆಗಳು, ಜೀವಿಗಳು, ಸಕಲ ಚರಾಚರಗಳು ಒಟ್ಟಾರೆ ಈ ಜಗತ್ತಾಗಿ ವ್ಯಕ್ತಪಡಿಸುತ್ತಾನೆ. ವಿದ್ಯುತ್ ಉಪಕರಣಗಳು ಅದರ ಉಪಯೋಗಕ್ಕೆ ತಕ್ಕಂತೆ ಅದು ಹೆಚ್ಚು, ಇದು ಕಡಿಮೆ ಎಂದು ತಿಳಿಯುತ್ತಾ ಅದರಲ್ಲಿ ಭೇದವನ್ನು ಕಂಡುಕೊಳ್ಳುತ್ತೇವೆ. ಆತ್ಮ ಸಗುಣ ರೂಪಗಳಲ್ಲಿಯೂ ಕೂಡ ನಾವು ಭೇದವನ್ನು ಕಂಡುಕೊಂಡು ಅದರಲ್ಲಿ ಮೋಹ ಬೆಳೆಸಿಕೊಳ್ಳುತ್ತೇವೆ. ಇದರ ಪರಿಣಾಮವಾಗಿ ಕ್ಷಣಿಕ ಸುಖ ಅಥವಾ ದುಃಖ ಅನುಭವಿಸುತ್ತೇವೆ. ಇದನ್ನೇ ಶ್ರೀಕೃಷ್ಣನು ಗೀತೆಯಲ್ಲಿ ವಿಷಯದ ಸಂಘದಿಂದಲೇ ದುಃಖ ಎಂದು ಹೇಳಿದ್ದಾನೆ. ಯಾವುದೇ ಆಗಲಿ ಒಂದೇ ಇದ್ದಾಗ, ಅರ್ಥಾತ್ ಸಕಲವೂ ಅದ್ವೈತವೆಂದು ತಿಳಿದಾಗ ಯಾವುದೇ ಭೇದವಿರುವುದಿಲ್ಲ. ಎಲ್ಲರ ಹಿಂದಿನ ಆ ಮೂಲ ಸ್ವರೂಪವನ್ನು ತಿಳಿದಿದ್ದರೆ ಆ ಫಲವು ಅಶಾಶ್ವತದ ಸುಖ ಅಥವಾ ದುಃಖವನ್ನು ಹೊಂದುತ್ತಾ ಈ ಸಂಸಾರ ಚಕ್ರದಲ್ಲಿಯೇ ಸಿಲುಕಿ ಬಿಡುತ್ತೇವೆ. ಗುರುಮುಖೇನ ಶ್ರೀ ಶ್ರೀ ಶಂಕರರ ತತ್ವಗಳನ್ನು ತಿಳಿದು ಅದನ್ನು ರೂಢಿಸಿಕೊಂಡಾಗ, ವಿವಿಧತೆಯಲ್ಲಿ ಏಕತೆ ಎಂದು ತಿಳಿದಾಗ ಆ ಸಚ್ಚಿದಾನಂದ ಸ್ವರೂಪವೇ ನಾವಾಗಿದ್ದೇವೆ ಎಂದು ಅರಿತು ಶಾಶ್ವತವಾದ ಆನಂದವನ್ನು ಹೊಂದುತ್ತಾ ಜೀವನ್ಮುಕ್ತರಾಗುತ್ತೇವೆ. ಓಂ ತತ್ಸತ್. ಧನ್ಯವಾದಗಳು.